ಎಲ್ಲರಲ್ಲಿಯೂ ಎಲ್ಲವನ್ನೂ ನಿರೀಕ್ಷಿಸಲು ಆಗದು. ಒರಟಾದ ವಜ್ರಕ್ಕೆ ಸುವಾಸನೆ ಇಲ್ಲ, ಆದರೆ ಸೌಂದರ್ಯವಿದೆ, ಆಯುಷ್ಯವಿದೆ. ಮೃದುವಾದ ಮಲ್ಲಿಗೆಗೆ ಆಯುಷ್ಯವಿಲ್ಲ, ಆದರೆ ಸುವಾಸನೆ ಇದೆ, ಆಕರ್ಷಣೆ ಇದೆ. ಇದ್ದುದರಲ್ಲಿಯೇ ತೃಪ್ತಿ ಪಡುವ ಗುಣ ನಮ್ಮದಾಗಿರಬೇಕು. ಮನುಷ್ಯ ತುಂಬ ಸ್ವಾರ್ಥಿ. ಕೇವಲ ತನ್ನ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾನೆ, ಇನ್ನೊಬ್ಬರ ಭಾವನೆಗಳಿಗೆ ಬೆಲೆನೇ ಇಲ್ಲ. ಏಕೆಂದರೆ ತನ್ನದು ಮಾತ್ರ ಜೀವನ, ಬೇರೆಯವರದ್ದು ಆಟದ ಮೈದಾನ ಅಂದುಕೊಳ್ತಾನೆ. ಒಳ್ಳೆಯ ವ್ಯಕ್ತಿ ಎಂದೂ ಸ್ವಾರ್ಥಿಯಾಗಿರುವುದಿಲ್ಲ. ಅವನಿಗೆ ಯಾವಾಗ ಬೇರೆಯವರ ಯೋಗ್ಯತೆ ಅರ್ಥವಾಗುತ್ತದೆಯೋ ಆಗ ಅವರಿಂದ ಮೌನವಾಗಿ ದೂರ ಸರಿದು ಬಿಡ್ತಾನೆ. ಯಾರೊಬ್ಬರ ಬಡತನವನ್ನು ನೋಡಿ ಸಂಬಂಧವನ್ನು ಮುರಿಯಬೇಡಿ. ಏಕೆಂದರೆ ಬಡವರ ಮನೆಯಲ್ಲಿ ಎಷ್ಟು ಗೌರವ ಮರ್ಯಾದೆ ಸಿಗುತ್ತದೆ ಅಷ್ಟು ಶ್ರೀಮಂತರ ಮನೆಯಲ್ಲಿ ಸಿಗುವುದಿಲ್ಲ. ಕಣ್ಣು ಮುಚ್ಚಿ ಹಾಲು ಕುಡಿದರೆ ಪ್ರಪಂಚಕ್ಕೆ ನಾನು ಕಾಣೋಲ್ಲ ಅನ್ನುವ ಭ್ರಮೆ ಬೆಕ್ಕಿಗೆ. ಜೊತೆಯಲ್ಲೇ ಇದ್ದು ಬೆನ್ನಿಗೆ ಚೂರಿ ಹಾಕಿ ಯಾರಿಗೂ ಗೊತ್ತಾಗದಂತೆ ನಟಿಸುವ ಭ್ರಮೆ ಮನುಷ್ಯನಿಗೆ. ಆದರೆ ಎಲ್ಲವನ್ನೂ ಮೇಲೆ ಕುಳಿತು ತಪ್ಪಿಗೆ ಶಿಕ್ಷೆ ಕೊಡುವ ಹಕ್ಕು ದೇವರಿಗೆ. ಹೊಟ್ಟೆ ತುಂಬಿದ ವ್ಯಕ್ತಿ ಆಹಾರದಲ್ಲಿ ರುಚಿ ಹುಡುಕುತ್ತಾನೆ. ಹಸಿದ ವ್ಯಕ್ತಿ ಆಹಾರವೇ ದೇವರು ಎಂದು ಭಾವಿಸುತ್ತಾನೆ. ಆಸೆ ಗುರಿ ಮುಟ್ಟುವಂತಿರಬೇಕು. ಗುರಿ ಜೀವನವನ್ನು ಕಲಿಸುವಂತಿರಬೇಕು. ಜೀವನ ಸಂಬಂಧಗಳನ್ನು ಸತ್ಕರಿಸುವಂತಿರಬೇಕು. ಸಂಬಂಧ ಸದಾ ನೆನಪು ಮಾಡಿಕೊಳ್ಳುವಂತಿರಬೇಕು. ಜಗಳ ಮಾಡಿ ದೂರ ಇರುವ ಸಂಬಂಧಕ್ಕಿಂತ ಎಷ್ಟೇ ಜಗಳ ಮಾಡಿದರೂ ಬಿಟ್ಟು ಹೋಗದ ಸಂಬಂಧ ದೇವರ ವರ ಇದ್ದಂತೆ. ಕಾಯುವ ತಾಳ್ಮೆ ಇದ್ದರೆ ಮಾತ್ರ ಒಳ್ಳೆಯ ದಿನ ಬಂದೇ ಬರುತ್ತೆ. ಕೆಲವು ಸಂಬಂಧಗಳನ್ನು ದೇವರು ಹಾಳು ಮಾಡುತ್ತಾನೆ, ಕಾರಣ ನಮ್ಮ ಜೀವನ ಹಾಳಾಗಬಾರದು ಅಂತ. ಚಿಂತಿಸಬೇಡಿ. ನೀನು ಬದುಕಿರುವವರೆಗೆ ಮಾತ್ರ ನಿನಗೆ ಸ್ಥಾನ ಮಾನ. ನೀನು ಸತ್ತಾಗ ಮುಟ್ಟಿದರೆ ಮಾಡಬೇಕು ಸ್ನಾನ. ಇಷ್ಟೇ ತಿಳಿಯೋ ಈ ಆಡಂಬರದ ಜೀವನ.
ಸತ್ಯ ಯಾವಾಗಲೂ ಕಹಿಯಾಗಿಯೇ ಇರುತ್ತೆ, ಸುಳ್ಳು ಯಾವಾಗಲೂ ಸಿಹಿಯಾಗಿ ಇರುತ್ತೆ. ದುರದೃಷ್ಟ ಏನೆಂದರೆ ಸತ್ಯ ಮಾತನಾಡುವವರು ಕೆಟ್ಟವರಾಗುತ್ತಾರೆ, ಸುಳ್ಳು ಮಾತನಾಡುವವರು ಮಾತ್ರ ಒಳ್ಳೆಯವರಾಗುತ್ತಾರೆ. ಮಳೆ ಬಂದಾಗ ಮರದ ಕೆಳಗೆ ನಿಲ್ಲಬಾರದು, ಕಷ್ಟ ಬಂದಾಗ ನೆಂಟರ ಮನೆಗೆ ಹೋಗಬಾರದು. ಯಾವ ವ್ಯಕ್ತಿ ತನ್ನವರನ್ನು ತುಳಿಯಲು ಅನ್ಯರಿಂದ ಸಲಹೆ ಪಡೆಯಲು ಆರಂಭ ಮಾಡುವನೋ ಅಂದಿನಿಂದ ಆತನ ಪತನವು ಆರಂಭವಾಗುತ್ತದೆ. ಸಮುದ್ರಕ್ಕೆ ಎಷ್ಟೇ ಸಕ್ಕರೆ ಹಾಕಿದರೂ ಅದು ಸಿಹಿಯಾಗುವುದಿಲ್ಲ. ಹಾಗೆಯೇ ಸ್ವಾರ್ಥ ತುಂಬಿದ ವ್ಯಕ್ತಿಗಳಿಗೆ ಎಷ್ಟೇ ಸಿಹಿಯನ್ನು ತಿನ್ನಿಸಿದರೂ ಅವರು ವಿಷವನ್ನೇ ಹೊರಹಾಕುತ್ತಾರೆ..